ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನೀವೆಲ್ಲ ಸಾಕಷ್ಟು ಆಸೆಯಿಂದ ಕಾಯ್ತಾ ಇರುವಂತ ನಮ್ಮ ಸೋನಾ ಆಂಟಿ, ಸುನಂದ ಆಂಟಿ ಅವ್ರ ಮನೆಗೆ ಬಂದಿದ್ದೀವಿ. ಹಲೋ ಆಂಟಿ, ನಮಸ್ಕಾರ.
ನಮಸ್ಕಾರ. ಹಲೋ, ನಮಸ್ಕಾರ.
ಹೇಗಿದ್ದೀರಾ?
ಫೈನ್.
ಏನೋ ಆಂಟಿ ಫುಲ್ ಡಿಮ್ಯಾಂಡ್ ಆಗ್ಬಿಟ್ಟಿದೆ ನಿಮ್ಗೆ, ಫುಲ್ ಸಿಕ್ಕಾಪಟ್ಟೆ ಜನ ಎಲ್ಲ ನಿಮ್ ರೆಸಿಪಿನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಏನಪ್ಪ?
ಅಂಡ್ ಆಂಟಿ ಅಂತೂ ಹೇಗೆ ಅಂದ್ರೆ ಕಮೆಂಟ್ಸ್ ನ ತುಂಬಾನೇ ಸೀರಿಯಸ್ ಆಗಿ ತಗೊಂಡು ಶ್ರದ್ಧೆಯಿಂದ, ಏ ಅವ್ರು ಇದನ್ ಕೇಳಿದ್ದಾರೆ, ಏ ಇವ್ರು ಅದನ್ ಕೇಳಿದ್ದಾರೆ, ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ ಇದ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಹೌದು, ನೋಡ್ದೆ. ಹೌದು,
ಸೊ ಹಾಗಿದ್ರೆ ಇವತ್ತು ನಮ್ಗೋಸ್ಕರ ಅಥವಾ ಆಡಿಯನ್ಸ್ಗೋಸ್ಕರ ಆಂಟಿ ಏನ್ ಸ್ಪೆಷಲ್ ತೋರಿಸ್ತಾ ಇದ್ದೀರಾ?
ಹ್ಮ್ ಇವತ್ತು ಆಡಿಯನ್ಸ್ಗೆ ಏನೋ ಗೊತ್ತಿಲ್ಲ, ಅದು ನಾನು ಮಾಡ್ಕೊಂಡಿರೋದು, ನಾನೇ ಮಾಡಿರೋದು ನುಗ್ಗೆಕಾಯಿ ಚಟ್ನಿ.
ಹ್ಮ್ ಹ್ಮ್ ಓ, ನುಗ್ಗೆಕಾಯಲ್ಲಿ ಚಟ್ನಿ.
ಚಟ್ನಿ
ನುಗ್ಗೆಕಾಯಿ ಹುಳಿ ಕೇಳಿದೀವಿ, ಪಲ್ಯ ಕೇಳಿದೀವಿ.
ಹುಳಿ ಕೇಳಿದ್ದೀರಾ, ಪಲ್ಯ ಕೇಳ್ಕೊಂಡಿದ್ದೀರಾ, ಇದು ಚಟ್ನಿ.
ಹಾ, ಓ ನುಗ್ಗೆಕಾಯಲ್ಲಿ ಚಟ್ನಿನಾ?
ಚಟ್ನಿ ಹ್ಮ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಹಾ
ನೋಡಿ, ಮೊದಲು ನೋಡಿ ವಿಡಿಯೋನ.
ಹಾ, ಇದು ಹೇಗೆ ಆಂಟಿ, ಅನ್ನಕ್ಕೆ ಕಲ್ಸೋದಾ ಅಥವಾ ಹೇಗಿದು?
ಚಪಾತಿಗೆ ಹಾಕ್ಕೋಬೋದು, ದೋಸೆಗೆ ಹಾಕ್ಕೋಬೋದು, ಅನ್ನ ಕಲ್ಸ್ಕೋಬೋದು, ಎಲ್ಲದಕ್ಕೂ ಆಗುತ್ತೆ.
ಓ
ಚಟ್ನಿನಲ್ಲಿ ಏನು ಇದು ಮಾಡ್ತೀವೋ ಅದೇ ಥರ ಇದನ್ನು ಹೀರೆಕಾಯಿ ಚಟ್ನಿ ಅದೆಲ್ಲ ಮಾಡ್ತೀವಲ್ಲ ಆ ಥರ ಇದು ನುಗ್ಗೆಕಾಯಿ ಚಟ್ನಿ.
ಓ Super. ಹಾ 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 ಹ್ಮ್ Super. ನನಗೆ ಕುತೂಹಲ ಜಾಸ್ತಿ ಆಗ್ತದೆ, ಯಾಕಂದ್ರೆ ನುಗ್ಗೆಕಾಯಿ ಚಟ್ನಿ ಇದುವರೆಗೂ ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ ನಾನು, ಚ ಯಾವ ಚಾನಲಲ್ಲೂ ಮಾಡಿಲ್ಲ.
ಹಾ, ಗೊತ್ತಿಲ್ಲ, ನುಗ್ಗೆಕಾಯಿ ಚಟ್ನಿ ಕೇಳೇ ಇಲ್ಲ ಆಂಟಿ ನಾನು, ಇದೇ ಫಸ್ಟ್.
ಹ್ಮ್
ಸೊ ವೆರಿ ಇಂಟ್ರೆಸ್ಟಿಂಗ್. ನುಗ್ಗೆಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇರ್ಬೋದು. ಮೊರಿಂಗಾ, ನುಗ್ಗೆ ಸೊಪ್ಪು, ಮೊರಿಂಗಾ ಲೀವ್ಸ್.
ಹೌದು.
ಸೊ ಮೊರಿಂಗಾ ಈಗೀಗ ತುಂಬಾ ಟ್ರೆಂಡ್ ಅಲ್ಲಿ ಇರುವಂತ ಒಂದು ತರಕಾರಿ. ನುಗ್ಗೆಕಾಯಿ ಎಲ್ರಿಗೂ ತುಂಬಾ ಒಂದು ಆರೋಗ್ಯಕರ ಅಂಡ್ ತುಂಬಾ ರುಚಿಕರವಾಗೂ ಇರುತ್ತೆ. ಆಕ್ಚುಲಿ ಕೆಲವು ತಿನ್ನಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ.
ಆಮೇಲೆ ಚಾನಲಲ್ಲಿ ಕನ್ನಡದಲ್ಲೇ ನಾವು ಮಾತಾಡೋದು, ಬಟ್ ನೀವು ಕನ್ನಡದಲ್ಲಿ ಹೇಳಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್
ಯಾಕೆ ನಾವು ಕನ್ನಡದಲ್ಲೇ ಮಾತಾಡೋದು, ಇಂಗ್ಲಿಷ್ ವರ್ಡ್ ಸ್ವಲ್ಪ ತೊಂಬತ್ತೊಂಬತ್ತು ಭಾಗ ಕಡಿಮೆ ನಾವು ಮಾತಾಡೋದು.
<laughs> ಇಲ್ಲ ಇಲ್ಲ, ಮಧ್ಯ ಮಧ್ಯದಲ್ಲಿ ಇಂಗ್ಲಿಷ್ ವರ್ಡ್ ಹೆಂಗಾಗೋಗಿದೆ ಅಂದ್ರೆ ಕನ್ನಡ ಅನ್ನುವಂತ ಮಿಕ್ಸ್ ಆಗೋ ತರದ್ದೇ ಬಂದ್ಬಿಟ್ಟಿರುತ್ತೆ.
ಅದೇ ಎಲ್ಲೋ ಒಂದೊಂದು ಮಾತಾಡ್ತೀವಿ, ಬಟ್ ಕನ್ನಡ ವರ್ಡೇ ನಾವೆಲ್ಲ ಮಾತಾಡೋದು.
ಹ್ಮ್ ಹೌದು.
ಅದು ಬೇರೆ ಇದ್ರವ್ರು ಇರ್ಬೇಕು ಭಾಷೆಯವರು, ಅವ್ರಿಗೆ ಗೊತ್ತಾಗ್ತಾ ಇಲ್ವೋ ಏನೋ ಕನ್ನಡ.
ಇಲ್ಲ, ಎಷ್ಟೋ ಸಲ ಏನಾಗ್ಬಿಡುತ್ತೆ ಗೊತ್ತಾ ಆಂಟಿ, ಸಾಕಷ್ಟು ಜನ ಪೂರ್ತಿ ವಿಡಿಯೋನ ನೋಡಿರಲ್ಲ.
ಹ್ಮ್ ಹ್ಮ್
ನಾನು ಅದಕ್ಕೆ ಯಾವಾಗ್ಲೂ ಹೇಳ್ತೀನಿ, ಸ್ಕಿಪ್ ಮಾಡ್ದೆ ನೋಡಿ, ಸ್ಕಿಪ್ ಮಾಡ್ದೆ ನೋಡಿ ಅಂತ.
ಹೌದು ಹೌದು
ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ಹಾಕೊಂಡ್ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ.
ಹೌದು,
ಸೊ ಕಂಪ್ಲೀಟ್ ಆಗಿ ಅರ್ಥ ಆಗ್ಬೇಕು ಅಂದ್ರೆ ಪೂರ್ತಿ ವಿಡಿಯೋನ ನೋಡ್ಬೇಕು. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಅವಾಗ ನಿಮಗೆ ಕಂಪ್ಲೀಟ್ ರೆಸಿಪಿ ಸಿಗತ್ತೆ. ಎಷ್ಟೋ ಜನ ಹೇಳಿದಾರೆ ಅಂದ್ರೆ ನಾವು ಪುಡಿ ತೋರಿಸಿದಾಗ ಒಂದ್ ಕೆಜಿ ಮೆಣಸಿನ್ಕಾಯಿ ಅಲ್ಲ ಇದು ನಾವು ಹಾಕ್ತಿರೋದು ಅಂತ. ಖಂಡಿತ ಅಲ್ಲ, ಒಂದ್ ಕೆಜಿ ಮೆಣಸಿನ್ಕಾಯಿ ಹಾಕಿಲ್ಲ ನಾವು.
ನಾವು ಹಾಕೂ ಇಲ್ಲ, ಹೇಳೂ ಇಲ್ಲ.
ಹಾ, ನಾವು ಒಂದ್ ಕೆಜಿ ಮೆಣಸಿನ್ಕಾಯಿ ನಿಮಗೆ ಅಳತೆ ಕೊಟ್ಟಿದ್ದು. ಒಂದ್ ಕೆಜಿ ಮೆಣಸಿನ್ಕಾಯಿ ನೀವು ತಗೊಂಡ್ರೆ ಅದಕ್ಕೆ ಏನೇನ್ ಹಾಕ್ಬೇಕು ಅಂತ ಅಳತೆ ಮಾಡ್ಕೊಳಕ್ಕೆ ಅಳತೆ ಕೊಟ್ಟಿದ್ದು. ಸೊ ಈ ತರ ಕನ್ಫ್ಯೂಷನ್ ಫುಲ್ ವಿಡಿಯೋ ನೋಡದೆ ಇದ್ದಾಗ ಆಗತ್ತೆ. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗತ್ತೆ. ಇವತ್ತು ತಡ ಮಾಡದೆ ನಾವು ಬೇಗ ಅಡುಗೆ ಮನೆಗೆ ಹೋಗಿ ನುಗ್ಗೆಕಾಯಿ ಚಟ್ನಿ ಹೇಗ್ ಮಾಡೋದು ಅಂತ ನಾನು ತಿಳ್ಕೊಳ್ತೀನಿ, ನೀವು ತಿಳ್ಕೊಳ್ಳಿ. ಓಕೆನಾ? ಬನ್ನಿ ಆಂಟಿ. ಓಕೆ, ನುಗ್ಗೆಕಾಯಿ ಚಟ್ನಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇವಾಗ ಕೈಯಲ್ಲಿದೆ. ಆಂಟಿ ಒಂದೊಂದೇ ಹೇಳ್ತಾ ಹೋಗ್ಬಿಡ್ತೀರಾ?
ಹಾ, ನುಗ್ಗೆಕಾಯಿ ಚಟ್ನಿ ಅಂದ್ರೆ ನುಗ್ಗೆಕಾಯಿ ಬೇಕು. ಉಪ್ಪು ಹಾಕಿ ಒಂಚೂರು ನುಗ್ಗೆಕಾಯಿನ ಬೇಯಿಸ್ಕೊಂಡಿದ್ದೀನಿ. ಒಂದು ಕೂಕು ಕೂಗಿಸ್ಕೊಂಡಿದ್ದೀನಿ, ಕುಕ್ಕಲ್ಲಿ ಬೇಯಿಸ್ಕೊಂಡಿದ್ದೀನಿ.
ಓ, ಕುಕ್ಕರಲ್ಲೇ ಬೇಯಿಸ್ಕೊಂಡ್ಬಿಟ್ಟಿದ್ದೀರಾ ಆಂಟಿ? ಹಾ,
ಹಸಿ ಕೊಬ್ಬರಿ, ಕಾಯಿ ತುರಿ,
ಕಾಯಿ ತುರಿ. ಹ್ಮ್
ಇದು ಸಾಸಿವೆ, ಜೀರಿಗೆ, ಹುಣಸೆ ಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿ ಮೆಣಸಿನ್ಕಾಯಿ, ಬೆಲ್ಲ, ಉದ್ದಿನಬೇಳೆ, ಮೆಂತ್ಯ, ಇಂಗು.
ಇಂಗು ಇಲ್ಲದೆ ಸುನಂದ ಆಂಟಿ ಅಡ್ಗೆ ಇರಲ್ಲ ಅಲ್ವಾ ಆಂಟಿ? Super. ಎನಿವೇಸ್, ಅದು ಬೇರೆ ಕೇಳಿದಾರೆ ನೋಡಿದ್ರ, ಹಿಂಗ್ ಎಲ್ಲಿ ತಗೊಳ್ತೀರಾ ನೀವು ಅಂತ.
ಹ್ಮ್ ಹೌದು, ಇವತ್ತು ಚೇಂಜ್ ಮಾಡಿದ್ದೀನಿ
ಬಟ್ ಈ ಇಂಗು ಎಂ ಟಿ ಆರ್ ಅದು ಹೇಗೆ ಚೇಂಜ್ ಮಾಡಿದೀರಾ? ಸೊ ಎಂ ಟಿ ಆರ್ ಇಂಗ್ ಇವತ್ತು. ಓಕೆ, ಎನಿವೇಸ್, ಸೊ ಫಸ್ಟ್ ನೀವು ನುಗ್ಗೆಕಾಯಿ ಬೇಯಿಸ್ಕೋಬೇಕು ಬೇಸಿಕ್ಲಿ. ಬಟ್ ನುಗ್ಗೆಕಾಯಿ ಆಲ್ರೆಡಿ ಬೇಯಿಸ್ಕೊಂಡಿದ್ದೀರಾ ನೀವು.
ಈಗ.
ಕುಕ್ಕರ್ ಅಲ್ಲಿ ಒನ್ ಕುಕ್ ಕುಗ್ಗಿಸ್ಕೊಂಡಿದ್ದಾರೆ.
ಹೌದು,
ಎಷ್ಟೋ ಸಲ ಹಂಗೆ ಡೈರೆಕ್ಟ್ ಆಗು ಬೇಯಿಸ್ಕೊಳ್ತಾರಲ್ಲ.
ಬೇಯಿಸ್ಕೋಬೋದು, ಅದು ಬೇಯಿಸ್ಕೋಬೋದು.
ಹ್ಮ್ ಕೆಲವರು ನುಗ್ಗೆಕಾಯಿ ಬೇಯಿಸ್ಕೊಳ್ಳುವಾಗ ಒಂದ್ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕೊಳ್ತಾರಲ್ವಾ ಆಂಟಿ?
ನಾವು ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ.
ಉಪ್ಪು ಜೊತೆನಲ್ಲಿ ಸಕ್ಕರೆ ಅಥವಾ ಬೆಲ್ಲ.
ಹಾಕ್ತಾರೆ ಸಕ್ಕರೆ ಅಂದ್ರೆ ಬಣ್ಣ ಹೋಗತ್ತೆ ಅಂತ. ನಾವು ಬಣ್ಣದ ಮೇಲೆ ಹಾಕೋದೇ ಇಲ್ವಲ್ಲ, ಆ ಪಲ್ಪ್ ತಕ್ಕೋತೀವಲ್ಲ.
ಹ್ಮ್ ಹಾ ಹಾ ಬರೀ ಒಳಗಡೆ ತೆಕ್ಕೊಳ್ತೀವಿ.
ಬರೀ ನುಗ್ಗೆಕಾಯಿ ಹುಳಿ ಮಾಡೋ ಮುಂದೆ ನೀನು ಒಂಚೂರು ಸಕ್ಕರೆ ಹಾಕುವ, ಅವಾಗ ಗ್ರೀನ್ ಆಗಿರುತ್ತೆ, ಗ್ರೀನ್ ಆಗಿರುತ್ತೆ.
ಹೌದು, ಯಾಕಂದ್ರೆ ನಾನು ಹುಳಿ ಮಾಡುವಾಗ, ಹೌದು ಹುಳಿ ಮಾಡುವಾಗ ನಾನು ಹಂಗೆ
ನಾವು ಪಲ್ಪ್ ತಕೊಳ್ಳೋದ್ರಿಂದ ನಿಮ್ಗೆ ಅದು ಅವಶ್ಯಕತೆನೇ ಇಲ್ಲ.
ಒಂಚೂರ್ ಸಕ್ಕರೆ ಹಾಕಿದ್ರೆ ನುಗ್ಗೆಕಾಯಿ ಸ್ವೀಟ್ ಮೇಲೆ ಇರುತ್ತೆ ಅಂತ ನಾನು ಉಪ್ಪು ಮತ್ತೆ ಸಕ್ಕರೆ ಹಾಕಿ ಬೇಯಿಸ್ಕೊಳ್ತೀನಿ ಒಂಚೂರು.
ಹೌದು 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 ಹೌದು. ತಕ್ಕೊಳ್ಳ ಈಗ ಪಲ್ಪ್ನ.
ಹಾ, ತೆಕ್ಕೊಳ್ಳಿ ಆಂಟಿ. ಓಕೆ, ಈಗ ಮೂರ್ ನುಗ್ಗೆಕಾಯಿ ಬೇಯಿಸಿರೋದನ್ನ ಹೀಗೆ ತೆಕ್ಕೊಂಡಿದ್ದೀವಿ ಪಲ್ಪ್.
ಪಲ್ಪ್ ತಕೊಂಡಿದ್ದೆ,
ಹ್ಮ್ ಬಟ್ ನೋಡಿ, ಮೂರಕ್ಕೆ ಇಷ್ಟೇ ಬಂದಿರೋದು, ಮೂರಕ್ಕೆ ಇಷ್ಟು ಪಲ್ಪ್ ಸಿಕ್ಕಿದೆ ನಮ್ಗೆ. ಓಕೆ, ಇದು ಚಟ್ನಿ ಇವಾಗ ಎಷ್ಟಾಗತ್ತೆ ಅಂತ ಕ್ವಾಂಟಿಟಿ ನೋಡೋಣ. ಓಕೆ ಆಂಟಿ, ನೆಕ್ಸ್ಟ್ ಏನ್ ಮಾಡ್ಬೇಕೀಗ?
ಶುರು ಮಾಡ್ಲಾ?
ಹ್ಮ್
ಮಾಮೂಲಿ ಗ್ಯಾಸ್ ಆನ್ ಮಾಡಬೇಕು.
ಹ್ಮ್ ಹಾ ಲೈಟರ್ ಯಾವ್ದು ಹೊಸ ತಗೊಂಡ್ಬಿಟ್ಟಿದ್ದೀರಾ ಆಂಟಿ?
ತಮ್ಮ ಕಳಿಸಿದಾನೆ.
ಓಹೋ, ಕ್ಲೀನ್ ಮಾಡ್ಕೊಂಡಿದ್ದೀರಾ ಸ್ಟವ್? ನೋಡಿ, ಅದು ಹತ್ತಾ ಇಲ್ಲ ಫುಲ್.
ಹತ್ತು ಹತ್ತು
ಮತ್ ಅಷ್ಟೇ, ನಮ್ದೆಲ್ಲ ಅಷ್ಟೇ. ತಲೆ ಮೇಲೆ ಒಂದ್ ತಟ್ಟಿದ್ರೆ ಹೇಳಿದ್ ಮಾತು ಕೇಳತ್ತೆ,
ಹೋಗುತ್ತೆ, ಅದು ನಮ್ಮಂಗೆ ಇರುತ್ತಲ್ಲ.
ಹೇಳಿದ್ ಮಾತು ಕೇಳತ್ತೆ.
ಹ್ಮ್
ಎಲ್ಲಿದ್ ಕೊಡಿ ಆಂಟಿ ಲೈಟರ್ ನೋಡೋಣ.
ಚಾರ್ಜಬಲ್.
ಹೌದಾ, ಚೆನ್ನಾಗಿದಲ್ಲ ಇದು?
ಹ್ಮ್
ಓ, ನಾನು ನೋಡಿಲ್ಲ ಆಕ್ಚುಲಿ ಲೈಟರು. ಸ್ಪ್ರಿಂಗ್ ನಾನು ಹಿಂಗೆ ಬರುತ್ತೆ ವಾಪಸ್ ಅನ್ಕೊಂಡೆ, ಬರಲ್ಲ, ಫ್ಲೆಕ್ಸಿಬಲ್ ಆಗಿದೆ. ಹೆಂಗಂದ್ರೆ ನಾವ್ ಹೆಂಗ್ ಮಾಡಿದ್ರೆ ಹಂಗ್ ನಿಲ್ಲುತ್ತಿದು.
ಆಮೇಲೆ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಹೇಳಿದ್ದಾರೆ, ನೋಡಿದ್ಯಾ ವಿಡಿಯೋ?
ಹಾ ಹಾ ನೋಡ್ದೆ, ಬಿಸಿದನ್ನ ಪ್ಲಾಸ್ಟಿಕ್ ಅಲ್ಲಿ ಹಾಕ್ಬೇಡಿ.
ಅದು ಟಪ್ಪರ್ವೇರು, ಅದಕ್ಕೆ ಹಾಕಿದ್ದು, ಆರ್ನರ್ ಇದೆಲ್ಲ.
ಹ್ಮ್ ಹ್ಮ್
ಈಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ.
ಒಂದ್ ಚಿಕ್ಕ ಕಪ್ ಅಷ್ಟಲ್ವಾ ಆಂಟಿ?
ಹಾ, ಹಾಕಿದ್ದೀನಿ. ನಿಮ್ ನಿಮ್ಮ ಕ್ವಾಂಟಿಟಿ ಮೇಲೆ ಅದು ಮಾಡ್ಕೊಳ್ಳಿ.
ಹಾ, ಇದೊಂದ್ ಎರಡು ಟೀ ಸ್ಪೂನ್ ಇದೆ ಇದು, ಎರಡು ಟೀ ಸ್ಪೂನ್ ಉದ್ದಿನ ಬೇಳೆ.
ಹೌದು, ಇದರಲ್ಲಿ ಈ ಚಿಕ್ಕ ಬಟ್ಲಲ್ಲಿ ಮುಕ್ಕಾಲಿದೆ,
ಹಾ,
ಎರಡರಿಂದ ಮೂರರೊಳಗೆ ಬರುತ್ತೆ.
ಚೆನ್ನಾಗಿ ಹೊಂಬಣ್ಣ ಬರ್ಬೇಕಾ ಇದು?
ಹೌದು ಹೌದು.
ಓಕೆ ಓಕೆ, ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ ಅಲ್ವಾ ಆಂಟಿ ಈಗ?
ಹ್ಮ್ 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 ತೆಗಿತೀನಿ.
ಹಾ, ತೆಕ್ಕೊಂಡ್ಬಿಡ್ತೀರಾ? ಹ್ಮ್
ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತೀನಿ.
ಹ್ಮ್ ಜೀರಿಗೆ.
ಮೆಂತ್ಯ ಮೆಂತ್ಯ ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನು.
ಹ್ಮ್ ಹ್ಮ್
ಜೀರಿಗೆ ಒಂದು ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನು.
ಹ್ಮ್ ಹ್ಮ್ ಹಸಿಮೆಣಸಿನ್ಕಾಯಿ.
ತೊಳೆದಿಟ್ಟಿದ್ದೀನಿ,
ಹ್ಮ್
ತೊಳೆದಿಲ್ಲ ಅಂತಾರೆ ಆಮೇಲೆ.
<laughs> ಒಂದ್ ಆರು ಏಳು ಹಾಕ್ತಾ ಇದ್ದೀರಾ ಆಂಟಿ?
ಎಂಟತ್ತು ಹಾಕೊಂಡ್ರು ತಡೆಯುತ್ತೆ, ಯಾಕಂದ್ರೆ ಕಾಯಿ ಬೇ ಅಲ್ಲ ಕಾಯಿ ಬೇರೆ ಬೀಳುತ್ತಲ್ಲ, ಆದ್ರಿಂದ
ಹಾ, ಓಕೆ. ಅದೇ ನಾವು ಮಾಡೋ ಕ್ವಾಂಟಿಟಿ ನೋಡ್ಕೊಂಡು. ಹೌದು, ನಾವ್ ಯಾವ ಕ್ವಾಂಟಿಟಿ ಮಾಡ್ತಾ ಇದೀವಿ ಅದಕ್ಕೆ ತಕ್ಕಂಗೆ ನಾವು ಖಾರ, ಹಾ ಉಪ್ಪು ಖಾರ ಎಲ್ಲ ಅಷ್ಟೇ.
ಹಾಕ ಹಾಕ್ಕೋಬೇಕು.
ಹ್ಮ್
ಈಗ ಕಾಯಿ ಹಾಕ್ತಾ ಇದ್ದೀನಿ.
ಕಾಯಿ ಹುರ್ಕೋಬೇಕಾ?
ಹ್ಞೂ, ಹುರ್ಕೊಂಡ್ಬಿಡ್ತೀನಿ.
ಹಾ.
ಒಂದು ಬೌಲಷ್ಟು ಕಾಯಿ ಹಾಕ್ತೀನಿ
ಹ್ಮ್ ಫ್ರೆಶ್ ತೆಂಗಿನ ತುರಿ, ಕಾಯಿ ತುರಿ. ಕರ್ಬೇವಿನ ಸೊಪ್ಪು ಬೇಡವಾ ಆಂಟಿ ಹುರ್ಕೊಳ್ಳೋದು?
ಹಾಕ್ತೀನಿ ಹಾಕ್ತೀನಿ ಇದ್ರ ಜೊತೆ ಹಾಕ್ತೀನಿ. ತುಂಬ ಹಾಕ್ಬಿಟ್ರೆ ಅದು ಘಮ ಹೋಗ್ಬಿಡುತ್ತೆ.
ಹ್ಮ್
ತೊಳೆದಿಟ್ಕೊಂಡಿದ್ದೀನಿ.
ಹ್ಮ್ ಇಂಗು.
ಹಿಂಗು ನೋಡ್ಕೊಂಡು ಹಾಕಿ, ನಿಮ್ದು ಮನೆ ಹಿಂಗೆ ಯಾವ್ಯಾವ್ದು ಅಂತ ನೋಡ್ಕೊಂಡು ಹಾಕಿ.
ಹ್ಮ್ ಏನಂದ್ರೆ ಇಂಗು ನುಗ್ಗೆಕಾಯಿ ಫ್ಲೇವರ್ನ ಡಾಮಿನೇಟ್ ಮಾಡಬಾರ್ದು ಅಲ್ವಾ?
ಮಾಡಲ್ಲ, ಹ್ಮ್ ಅದಕ್ಕೆ ನಾನು ಈ ಹಿಂಗ್ ತಗೊಂಡದ್ದು, ಇದು ಅಷ್ಟು ಇದಾಗಲ್ಲ.
ಹಾ, ಕರೆಕ್ಟ್.
ಹುಣಸೆ ಹಣ್ಣು,
ಹ್ಮ್ ಇಂಗ್ ಬೇಡ ಅನ್ನೋರು ಆಸ್ it is, ಇಂಗ್ ಬೇಡ ಅನ್ನೋರು ಕರೆಕ್ಟ್.
ಬೆಳ್ಳುಳ್ಳಿ ಹಾಕೊಳ್ಳಿ, ಬೆಳ್ಳುಳ್ಳಿ ಹಾಕೊಳ್ಳಿದ್ರೆ ಹಾಕೊಳ್ಳಿ.
ಇಂಗ್ ಬೇಡ ಅನ್ನೋರು ನಿಮಗೆ ಗೊತ್ತಿದೆ ಬೆಳ್ಳುಳ್ಳಿ ಹಾಕೋಬಹುದು.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಿಂಗ್ ಬೇಡ ಅಂತ ಇದ್ದವರು ಬೆಳ್ಳುಳ್ಳಿ ಹಾಕೊಳ್ಳಿ.
ಹ್ಮ್ ಯಾಕಂದ್ರೆ ಸಾಮಾನ್ಯ ಇಂಗು ಇಷ್ಟ ಆಗೋರ್ಗೆ ಬೆಳ್ಳುಳ್ಳಿ ಸರಿ ಹೋಗಲ್ಲ, ಬೆಳ್ಳುಳ್ಳಿ ಇಷ್ಟ ಪಡೋರ್ಗೆ ಇಂಗ್ ಅಷ್ಟು ಇಷ್ಟ ಆಗಲ್ಲ.
ಬಟ್ ಈಗ ಎಲ್ಲಾರು ತಿಂತಾರೆ, ಎಲ್ಲಾನು ತಿಂತಾರೆ.
ಹಾ,
ಒಂದ್ಸರಿ ಇದು ಮಾಡ್ಕೊಳ್ಳಿ, ಒಂದ್ಸರಿ ಅದು ಮಾಡ್ಕೊಳ್ಳಿ.
correct. Two different types of chutney in one recipe. Super. ಈಗ ನುಗ್ಗೆಕಾಯಿ.
ಈಗ ಈ ಪಲ್ಪು ಹಾಕಿ ಹುರಿತೀನಿ.
ಓ, ಮತ್ತೆ ಇದನ್ನ ಹುರ್ಕೊಳ್ತೀರಾ ಈಗ?
ಹೌದು ಹೌದು,
ಓಕೆ, ನಾವು ಬೇಯಿಸಿ ಇಟ್ಕೊಂಡಿದೀವಿ, ಈಗ ಅದನ್ನ ಹುರ್ಕೊಳ್ತಾ ಇದೀವಿ ಮತ್ತೆ.
ಉಪ್ಪು ಹಾಕ್ತಾ ಇದ್ದೀನಿ,
ಹಾ.
ನೋಡ್ಕೊಂಡು ಅಂದಾಜು ನಿಮ್ಗೆ ಹೆಂಗ್ ಬೇಕೋ ಹಂಗೆ ಹಾಕೊಳ್ಳಿ.
ಹ್ಮ್ ಬೆಲ್ಲ ಆಂಟಿ?
ಬೆಲ್ಲ ಹಾಕ್ತೀನಿ ಈಗ.
ಹ್ಮ್ ಸಾಕು ಅನ್ಸುತ್ತಲ್ಲ.
ಸಾಕು. ಈಗ ಎಲ್ಲಾನು ಬಿದ್ದಿದೆ ಇದಕ್ಕೆ.
ಹ್ಮ್
ಜೀರಿಗೆ, ಸಾಸಿವೆ, ಮೆಂತ್ಯ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ತೆಂಗಿನಕಾಯಿ, ನುಗ್ಗೆ ಪಲ್ಪು, ಉಪ್ಪು, ಹುಣಸೆಹಣ್ಣು, ಬೆಲ್ಲ,
ಹ್ಮ್ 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 ಉದ್ದಿನ ಬೇಳೆ ಹುರಿದು ಪಕ್ಕದಲ್ಲಿ ಇಟ್ಕೊಂಡಿದೀವಿ.
ಉದ್ದಿನ ಬೇಳೆ ಹುರಿದಿಟ್ಕೊಂಡಿದ್ದೀನಿ.
ಉದ್ದಿನ ಬೇಳೆ ನಿಮ್ಗೆ ಆ ಟೆಕ್ಸ್ಚರ್ ಕೊಡೋದಕ್ಕ ಆಂಟಿ?
ಅದೊಂಚೂರು ಹೌದು ಗಟ್ಟಿ ಬರುತ್ತಲ್ಲ, ಇಲ್ಲರೆ ನೀರು ನೀರಾಗತ್ತಿದು.
ಹಾ ಹೌದು. ಹ್ಮ್ ಸೊ ಟೆಕ್ಸ್ಚರ್ ಬರೋದಕ್ಕೋಸ್ಕರ ಚಟ್ನಿ ಹದ ಬರೋದಕ್ಕೆ ಉದ್ದಿನ ಬೇಳೆ.
ಇಟ್ಕೊಂಡು
ಅಂಡ್ ಅದು ಉದ್ದಿನ ಬೇಳೆ ಘಮನೂ ಚೆನ್ನಾಗಿರುತ್ತೆ. ಸೊ ಈಗ ಫಸ್ಟ್ ಉದ್ದಿನ ಬೇಳೆನ ಒಂದ್ ಸ್ವಲ್ಪ ರುಬ್ಕೊಳ್ತೀರಾ ಆಂಟಿ?
ಉದ್ದಿನ ಬೇಳೆ ಒಂದು ಒಂದು ಸರಿ ಹಿಂಗೆ ಅನ್ಕೋತೀನಿ, ಯಾಕಂದ್ರೆ ಅದು ತರ್ತರಿ ಆಗಲ್ಲ.
ಓಕೆ. ಹಾ ಹಾ ಹುರಿದಿಟ್ಕೊಂಡಿರುವಂತ ಉದ್ದಿನ ಬೇಳೆ ನೀಟಾಗಿ ಪೌಡರ್ ಆಗಿದೆ.
ಈಗ ಹುರಿದಿರೋ ಎಲ್ಲ ಐಟಮ್ಸು ಇದಕ್ಕೆ ಹಾಕೊಂಡು ಮಿಕ್ಸಿ ಮಾಡ್ತೀನಿ.
ಇದೆಲ್ಲ ತಣ್ಣಗಾಗಿದೆ ಈಗ ಸ್ವಲ್ಪ.
ಎಲ್ಲ ತಣ್ಣಗಾಗಿದೆ.
ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಬಟ್ ಒಟ್ಟಿಗೆ ಇದಕ್ಕೆ ಹಾಕೊಂಡ್ಬಿಡ್ತಿದ್ದೀರಲ್ವಾ ಆಂಟಿ?
ಹೌದು ಹೌದು ಹೌದು.
ಹಾ
ಉದ್ದಿನ ಬೇಳೆ ಜೊತೆ ಸೇರ್ಬೇಕಲ್ಲ ಅದು.
ಹೌದು.
ಮಾಡ್ಲಾ ಮಿಕ್ಸಿ?
ಹ್ಮ್
ನೀರು ಹಾಕದೇ ಇದ್ರೆ ನಿಂಗೆ ತಡೆಯುತ್ತೆ ಒಂದೆರಡು ದಿನ.
ಹ್ಮ್ ಹಾ ಕರೆಕ್ಟ್. ಸೊ ಸ್ವಲ್ಪ ನೀವು ಸ್ಟೋರ್ ಮಾಡ್ಕೋಬೇಕು ಒಂದ್ ಎರಡು ದಿನ ಅನ್ನಂಗಿತ್ತು ಅಂದ್ರೆ ನೀರ್ ಹಾಕ್ಬಾರ್ದು,
ನೀರು ಹಾಕಬೇಡಿ. ಇಲ್ಲ ಒಂಚೂರು ನೀರು ಬೇಕು ಅಂದ್ರೆ ತೆಗ್ದು ತೆಗೆದಿಟ್ಕೊಂಡು ಒಂಚೂರು ಅಷ್ಟಕ್ಕೆ ಮಾತ್ರ ನೀರು ಹಾಕೊಳ್ಳಿ.
ತಕ್ಷಣಕ್ಕೆ ಖಾಲಿ ಮಾಡ್ಬೇಕು. ಹಾ, ಅದು ಒಂದು ಆಪ್ಷನ್.
ಹ್ಮ್
ಇಲ್ಲ ಅಂದ್ರೆ ತಕ್ಷಣ ಮಾಡಿ ಖಾಲಿ ಮಾಡ್ತೀವಿ ಅಂದ್ರೆ ಓಕೆ.
ತಕ್ಷಣ ಮಾಡಿ ಖಾಲಿ ಮಾಡೋದಿರ ಒಂದ್ ದಿನದಲ್ಲಿ ಮಾಡೋದಿರ ಮಾಡಿ.
ಇದು ಹೇಗ ಆಂಟಿ, ಗಟ್ಟಿ ಇರ್ಬೇಕಾ ಹೇಗಿರ್ಬೇಕು ನೀರ್ ಕನ್ಸಿಸ್ಟೆನ್ಸಿ?
ಗಟ್ಟಿ ಇದ್ರೆ ಚಪಾತಿ ರೊಟ್ಟಿ ಅಂತ ಅದಕ್ಕೆಲ್ಲ ತಿನ್ಬೋದು.
ಹಾ,
ಇಲ್ಲದೆ ಇದ್ರೆ ನಿಮ್ಗೆ ಅನ್ನ ಕಲ್ಸಕ್ಕೂ ಇದೇ ಸಾಕು.
ಅನ್ನ ಕಲ್ಸಕ್ಕೂ ಈ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ.
ಹ್ಮ್ ಎಲ್ಲದಕ್ಕೂ ಇದೇ ಸಾಕು.
ಹಾ ಹಾ ನೈಸ್.
ಉಪ್ಪು ಹಾಕೋಣ, ಸುಮಾರು ಎಲ್ಲ ಐಟಮ್ ನೀರು ಬಿಟ್ಬಿಡುತ್ತೆ. ಬೆಲ್ಲ ಬೇರೆ,
ಹೌದು, ಪ್ಲಸ್ ನುಗ್ಗೆಕಾಯಿ ಬೇಯಿಸಿರೋದ್ರಿಂದ.
ಅದು ನೀರು.
ಈಗ ಚಟ್ನಿಗೆ ಒಗ್ಗರಣೆ ಹಾಕೊಳ್ತಾ ಇದೀರಾ ಆಂಟಿ?
ಹೌದು ಹೌದು, ಅದೇ ಬಾಣಲೆಲ್ಲ ಹಾಕೊಂಡು ಬಿಡ್ಬೋದು.
ಅದೇ ಬಾಣ್ಲೆಲ್ಲ ಆರಾಮಾಗಿ ಎಣ್ಣೆ ಹಾಕೊಂಡು ಹಾಕೊಂಡ್ಬಿಡ್ಬೋದು. ಹೌದು ಕರೆಕ್ಟ್.
ಅದಕ್ಕೆ ಹಂಗೆ ಇಟ್ಕೊಂಡಿದ್ದೆ.
ಒಂದ್ ಸ್ವಲ್ಪ ಚೂರು ಪಾರು ಏನಿದೆ ಅದು ಕೂಡ ಬಂದ್ ಸೇರುತ್ತೆ ಅವಾಗ.
ಬಂದ. ಹ್ಮ್
ಏನಿ ಬರೀ ಸಾಸಿವೆ ಒಗ್ಗರಣೆನಾ ಏನಂಟಿ?
ಸಾಸಿವೆ, ಉದ್ದಿನ ಬೇಳೆ
ಈಗ ಒಂಚೂರು ಉದ್ದಿನ ಬೇಳೆ ಸುಮ್ಮನೆ ಒಂದ್ ಸ್ಪೂನ್ ಅಷ್ಟು ಅಲ್ವಾ ಆಂಟಿ?
ಒಂದು ಅರ್ಧ ಸ್ಪೂನ್ ಸಾಕು,
ಹಾ, ಉದ್ದಿನ ಬೇಳೆ ಅಂತೂ ಬೇಗ ಕೆಂಪಾಗ್ಬಿಡತ್ತೆ.
ಬೇಗ ಆಗತ್ತೆ. ಹೌದು,
ಹಾ, ಎಣ್ಣೆ ಕಾದಿದ್ರಂತೂ
ಅದಕ್ಕೇನೆ ಸಾಸಿವೆ ಆಗೋವರೆಗೂ ಅದನ್ನ ಹಾಕಲ್ಲ.
ಹ್ಮ್ ಫ್ಯೂ ಸೆಕೆಂಡ್ಸ್ಗೆ ಆಗ್ಬಿಡತ್ತೆ.
ಹ್ಮ್
ಆಫ್ ಮಾಡ್ಲಾ?
ಹ್ಮ್ ಹಾಕೊಂಡು ಬಿಸಿಗಾಗತ್ತೆ.
ಹ್ಮ್
ಹಾಗೆ ಹೋಯ್ತು.
ಓಕೆ, ಇವತ್ತು ಸುನಂದ ಆಂಟಿ ನಮಗೆ ನುಗ್ಗೆಕಾಯಿಂದ ಚಟ್ನಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಕಂಪ್ಲೀಟ್ ರೆಸಿಪಿನ ಸ್ಕಿಪ್ ಮಾಡದೆ ನೋಡಿ, ಅವಾಗ ನಿಮಗೆ ಎಲ್ಲಾ ಡೀಟೇಲ್ಸು ಸಿಗುತ್ತೆ. ನಿಜವಾಗ್ಲೂ ಇದೊಂದು ತುಂಬಾನೇ ಡಿಫ್ರೆಂಟ್ ರೆಸಿಪಿ ಆಂಟಿ.
ಹೌದು, ಎಲ್ಲೂ ಕೇಳಿಲ್ಲ.
ನುಗ್ಗೆಕಾಯಿದು ಚಟ್ನಿ ನಾನು ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ.
ಹ್ಮ್,
ಅಂಡ್ ನುಗ್ಗೆಕಾಯಿ ಕೆಲವ್ರು ತಿನ್ನಕ್ಕೆ ಇಷ್ಟ ಪಡದೆ ಇರೋರು, ಅಲ್ಲ ಇಷ್ಟ ಪಡದೆ ಇರೋರು ಇದನ್ನ ಆರಾಮಾಗಿ ಮಾಡ್ಕೋಬಹುದು.
ಇದು my own recipe ಅದು. ಹೌದು ಹೌದು, ಗೊತ್ತೂ ಆಗಲ್ಲ.
ಯಾಕಂದ್ರೆ ಹಿಂಗೆ ಎಳಿಯೋದು ಕೆಲವ್ರಿಗೆ ಇಷ್ಟ ಆಗಲ್ಲ, ನಾವ್ ತಿನ್ನಕ್ ಬರಲ್ಲ, ಈ ತರದೆಲ್ಲ ರೀಸನ್ಸ್ ಕೊಡ್ತಾರಲ್ಲ ಅವರು.
ಹೌದು
ಈ ತರ ಚಟ್ನಿ ಮಾಡ್ಕೊಂಡ್ರೆ ನುಗ್ಗೆಕಾಯಿಯು ಸೇರುತ್ತೆ, ಆರೋಗ್ಯಕ್ಕೂ ಒಳ್ಳೇದಿದು ಅಲ್ವಾ?
ಹೌದು,
ಓಕೆ, ಇವಾಗ ನೀವೇ ರುಚಿ ನೋಡೋಣ ಆಂಟಿ.
ನೋಡಿ ನೋಡಿ
ನಿಮ್ಮ ಓನ್ ರೆಸಿಪಿಯ ರುಚಿ ನಾನು ಹಿಂಗ್ ನೋಡ್ತಾ ಇದ್ದೀನಿ, ಇಟ್ಕೊಳ್ಳಿ ಆಂಟಿ.
ನೋಡಿ ನೋಡಿ ನೋಡಿ,
ಇದನ್ನ ಅನ್ನಕ್ಕೆ, ಚಪಾತಿಗೆ,
ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲದಕ್ಕೂ ಹಾಕ್ಕೋಬೋದು.
ಹ್ಮ್ ನಾನ್ ತಕ್ಷಣ ಒಂಚೂರು ಹಿಂಗ್ ಹಾಕೊಂಡಿದ ತಕ್ಷಣ ಹಿಂಗೊಂಥರ ಅಭ್ಯಾಸ ತರ ಆಗ್ಬಿಡತ್ತೆ.
ಎಣ್ಣೆ ಹಾಕ್ಕೊಂಡು ಅನ್ನ ಕಲ್ಸ್ಕೊಂಡು ತಿಂದ್ರು ಚೆನ್ನಾಗಿರುತ್ತೆ.
ಹ್ಮ್
ಫ್ಲೇವರ್ ಇದೆಯಾ?
ಹ್ಮ್
ಎಲ್ಲ ಸರಿ ಇದೆಯಾ? ಉಪ್ಪು ಖಾರ ಖಾರ ಆಯ್ತಾ?
ಸಕ್ಕತ್ತಾಗಿದೆ. ಉಪ್ಪು, ಖಾರ, ಹುಳಿ, ಸಿಹಿ, ನುಗ್ಗೆಕಾಯಿ ಫ್ಲೇವರು ಎಲ್ಲಾನು ಸಕ್ಕತ್ತಾಗಿದೆ.
ಹ್ಞೂ, ಎಲ್ಲ ಇದೆಯಾ?
ತುಂಬಾ ಚೆನ್ನಾಗಿದೆ. ಬಿಸಿ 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 ಅನ್ನಕ್ಕೆ.
ಕಲ್ಸ್ಕೊಂಡು ತಿನ್ಬೇಕು.
ಹಾ, ನನಗೆ ಎಣ್ಣೆ ಹಾಕೊಂಡ್ ಕಲ್ಸ್ಕೊಳಕ್ ಇಷ್ಟ.
ಎಣ್ಣೆ ಹಾಕೊಂಡೆ ಚ ಅದು ಕಡಲೆಕಾಯಿ ಎಣ್ಣೆ ಇರಬೇಕು.
ಹ್ಮ್ ತುಪ್ಪಕ್ಕಿಂತ ನಂಗೆ ಎಣ್ಣೆ ಇಷ್ಟ.
ಎಣ್ಣೆ, ಹೌದು ಹೌದು, ಎಣ್ಣೆ ಹಾಕೊಂಡು ತಿಂದ್ರೆ
ತುಪ್ಪ ಫ್ಲೇವರ್ ಹೊಡೆದ್ ಬಿಡುತ್ತೆ. ಎಣ್ಣೆ ಹಾಕೊಂಡು ಅಂಡ್ ಚಪಾತಿಗೆ ನೀವು ಮಕ್ಕಳಿಗೆ ಚಪಾತಿ ಮೇಲೆ ತುಪ್ಪ ಸವರ್ಬಿಟ್ಟು ಇದನ್ನ ಈ ಚಟ್ನಿ ಹಾಕೊಂಡು ನೀಟಾಗಿ ರೋಲ್ ಮಾಡಿ ಆರಾಮಾಗಿ ಬಾಕ್ಸ್ ಕಳಿಸ್ಬೋದು ನೋಡಿ ಸ್ಕೂಲ್ಗೆ.
ರೋಲ್ ಮಾಡಿ ಕೊಟ್ಬಿಡಿ.
ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಪ್ಲೀಸ್ ಇದನ್ನ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ನಂಗೆ ಸಖತ್ ಇಷ್ಟ ಆಯ್ತಾ ಆಂಟಿ. ನಾನು ಮಾಡ್ತೀನಿ ಇನ್ಮೇಲೆ ನುಗ್ಗೆಕಾಯಲ್ಲಿ ಚಟ್ನಿ ಮಾಡ್ತೀನಿ, ಯಾಕಂದ್ರೆ ಹುಳಿ ಮಾತ್ರ ಮಾಡ್ತಿದ್ದೆ ನಾನು.
ಮಾಡಿ ಮಾಡಿ.
ಸೊ ನುಗ್ಗೆಕಾಯಲ್ಲಿ ಚಟ್ನಿನೂ ಮಾಡ್ತೀನಿ ಇನ್ಮೇಲೆ. ನೀವು ಮಾಡಿ ಹೇಗ್ ಬಂತು ಅಂತ ಟ್ರೈ ಮಾಡಿ ನನಗೆ ತಿಳಿಸೋದನ್ನ ಮರಿಬೇಡಿ.
ನುಗ್ಗೆಕಾಯಲ್ಲಿ ಪಲ್ಯನೂ ಮಾಡ್ಬೋದು,
ಪಲ್ ನೀವು ಹೇಳಿ ಆಗಿದ್ರೆ ನೆಕ್ಸ್ಟ್ ಟೈಮ್ ಮಾಡ್ಬಿಡಿ ಆಂಟಿ, <laughs> ನುಗ್ಗೆಕಾಯಲ್ಲಿ ಪಲ್ಯ ಮಾಡ್ಬಿಡಿ.
ಪಲ್ಯ ಮಾಡ್ಬೋದು.
ಓಕೆ, ಎನಿವೇಸ್ ನಾನು ಟ್ರೈ ಮಾಡಿ ಅಂತ ಹೇಳ್ತಿರ್ತೀನಲ್ವಾ, ತುಂಬಾ ಖುಷಿ ಆಗೋದೇನಂದ್ರೆ ನಮ್ಮ ಆಡಿಯನ್ಸ್ ನಾವ್ ಹೇಳೋದನ್ನ ಕೇಳಿ ಟ್ರೈ ಮಾಡಿದ್ರೆ, ಆ ರೆಸಿಪಿ ಇಷ್ಟ ಆಗಿ ಟ್ರೈ ಮಾಡಿದ್ರೆ ನಿಜ ಖುಷಿ ಆಗತ್ತೆ. Shobha M S seven seven eight three ನೋಡಿ, ಹೆಸರನ್ನ ಮೆನ್ಷನ್ ಮಾಡಿ ಅಂತಾನು ಹೇಳಿದೀರಾ ಶೋಭಾ ಅವರೇ. ಶೋಭಾ ಎಂ ಎಸ್ ಅವರು ನೀವು ಮಾಡಿದಂತ ಕಡಲೆಪುರಿ ಮಂಡಕ್ಕಿ ಇತ್ತಲ್ಲ ಆಂಟಿ, ಅದನ್ನ ಟ್ರೈ ಮಾಡಿದ್ದಾರೆ.
ಹ್ಞೂ, ಹೌದು,
ಹಿಟ್ ಹಚ್ಚಿದ್ ಮಂಡಕ್ಕಿ, ಸೊ ತುಂಬಾನೇ ಚೆನ್ನಾಗ್ ಬಂತಂತೆ.
ಹಾಂ,
ಅವರು ಅದಕ್ಕೊಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇರೆ ಹಾಕಿದ್ದೆ ಮೇಡಮ್, ತುಂಬಾ ಚೆನ್ನಾಗ್ ಬಂದಿದೆ ಅಂತ ಹೇಳಿದ್ರು.
ತುಂಬ ಖುಷಿ ಆಯಿತು Shobha.
Hmm so thank you, thank you so much. ಇದೇ ತರ ಎಲ್ಲ ರೆಸಿಪೀಸ್ ನ ಟ್ರೈ ಮಾಡ್ತಾ ಇರಿ, ನನ್ನ ವಿಡಿಯೋಸ್ ನ ನೋಡ್ತಾ ಇರಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನಗೊಂದು ಮೋಟಿವೇಶನ್ ಕೊಡ್ತಾ ಇದ್ರೆ ನಾನು ಇನ್ನೂ ಹೆಚ್ಚು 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 ವಿಡಿಯೋಗಳನ್ನ ಮಾಡ್ತಾ ಇರಬಹುದು. ಸರಿನಾ aunty? Thank you so much. ಒಂದು ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ ಇವತ್ತು.
Welcome.
So ಇನ್ನೂ ಒಂದಷ್ಟು ಸಾಕಷ್ಟು ಸುನಂದ ಆಂಟಿ ಏನು ಬೇಕಾದಷ್ಟು ಒಂದು ಸಮುದ್ರದ ತರ ಅವ್ರದ್ದು ರೆಸಿಪಿಗಳು ಅಷ್ಟಿದೆ. ಒಂದೊಂದೇ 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 ಜಗ್ಗಲ್ ನಾವು ತೆಗಿತಾ ಇದೀವಿ ಅಷ್ಟೇ <laughs> ರೆಸಿಪಿಗಳನ್ನ. ಸೊ ನೆಕ್ಸ್ಟ್ ಅವ್ರು ಯಾವ ರೆಸಿಪಿ ಮಾಡ್ತಾರೆ ಏನು ಅಂತ ನೋಡೋದಕ್ಕೆ ನೀವು ಮುಂದಿನ ಸಲ ಅವ್ರು ಬರೋ ತನಕ ಕಾಯ್ಬೇಕಾಗತ್ತೆ. ಸದ್ಯಕ್ಕೆ ಇವತ್ತಿನ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all. ನಮಸ್ಕಾರ ಹೇಳ್ಬಿಡಿ ಆಂಟಿ.
Thank you, ನಮಸ್ಕಾರ.